ನನ್ನೆಲ್ಲ ಆತ್ಮೀಯ ವೀಕ್ಷಕರಿಗೆ ನಮಸ್ಕಾರ. ವೀಕ್ಷಕರೇ, ಸಾಕಷ್ಟು ಜನ ಕೇಳ್ತಾ ಇದ್ರಿ, ನಮ್ಮ ಮಕ್ಕಳು ಓದ್ತಾ ಇಲ್ಲ, ಅದಕ್ಕೇನಾದ್ರೂ ಜ್ಯೋತಿಷ್ಯದಲ್ಲಿ ಪರಿಹಾರವನ್ನ ತಿಳಿಸ್ಕೊಡಿ ಅಂತ ಹೇಳಿ. ಖಂಡಿತ ಈ ವಿಡಿಯೋದಲ್ಲಿ ಮಕ್ಕಳ ವಿದ್ಯಾಭ್ಯಾಸದ ಬಗ್ಗೆ ಒಂದಷ್ಟು ಮಾಹಿತಿಯನ್ನ ತಿಳಿಸ್ಕೊಡ್ತಾ ಹೋಗ್ತೀನಿ. ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಮಕ್ಕಳೇನಾದರೂ ಓದಿನಲ್ಲಿ ಬಹಳಷ್ಟು ಹಿಂದೆ ಇದ್ರೆ ಯಾವ ರೀತಿ ಜ್ಯೋತಿಷ್ಯದಲ್ಲಿ ಪರಿಹಾರವನ್ನ ಮಾಡ್ಕೋಬೇಕು ಸಂಪೂರ್ಣ ಮಾಹಿತಿ ಡಾಕ್ಟರ್ ಸುರೇಶ್ ಗುರೂಜಿಯವರಿಂದ. ಅಂತಾರಾಷ್ಟ್ರೀಯ ಖ್ಯಾತಿಯ ಜ್ಯೋತಿಷಿಗಳು, ಜ್ಯೋತಿಷ್ಯದಲ್ಲಿ ಇವರು ಗೋಲ್ಡ್ ಮೆಡಲಿಸ್ಟ್. ನೋಡಿ, ಮಕ್ಕಳಲ್ಲಿ ಓದಿನಲ್ಲಿ ಆಸಕ್ತಿ ಹೆಚ್ಚುವಂತೆ ಮಾಡೋದಕ್ಕೆ ಒಂದಷ್ಟು ಸರಳ ಪರಿಹಾರಗಳು ಜ್ಯೋತಿಷ್ಯದಲ್ಲಿ. ಏಕಾಗ್ರತೆ ಹೆಚ್ಚುವಂತೆ ಮಾಡೋದಕ್ಕೆ ಏನೆಲ್ಲ ಪ್ರಯತ್ನ ಪಟ್ಟರೂ ಕೂಡ ಯಶಸ್ಸು ಕಾಣಲ್ಲ. ಹಾಗಾಗಿ ಈ ಸರಳ ಪರಿಹಾರಗಳನ್ನ ಮಾಡ್ಕೊಳ್ಳಿ. ಮಕ್ಕಳ ವಿದ್ಯಾಭ್ಯಾಸದ ಬಗ್ಗೆ ಸಾಕಷ್ಟು ಟೆನ್ಷನ್ನಲ್ಲಿರ್ತೀರಾ ಪೋಷಕರುಗಳು. ನಿಮ್ಮಿಂದಾದಂತಹ ಎಲ್ಲ ಪ್ರಯತ್ನವನ್ನ ಮಾಡಿದ್ರೂ ಕೂಡ ಮಕ್ಕಳ ಮನಸ್ಸು ಓದೋದ್ರ ಕಡೆಗೆ ಗಮನ ಹರಿಸೋದೇ ಇಲ್ಲ. ಬೇಕಾದಂತಹ ಆಟಿಕೆಗಳನ್ನ ಕೊಡ್ತೀರಾ, ಅವರಿಗಿಷ್ಟವಾದಂತಹ ತಿಂಡಿಗಳು, ಅವರಿಗಿಷ್ಟವಾದಂತಹ ಕಾರ್ಟೂನ್ ಚಾನೆಲ್ಗಳನ್ನ ವೀಕ್ಷಣೆ ಮಾಡೋದಕ್ಕೆ ಬಿಡ್ತೀರಾ. ಆದ್ರೆ ಓದಿನ ಕಡೆಗೆ ಮಾತ್ರ ಅವರು ಗಮನವನ್ನ ಕೊಡೋದೇ ಇಲ್ಲ, ವಿಫಲರಾಗಿರ್ತಾರೆ. ಹಾಗಾಗಿ ಒಂದಷ್ಟು ಪರಿಹಾರಗಳು ಡಾಕ್ಟರ್ ಸುರೇಶ್ ಗುರೂಜಿಯವರು ಕೊಡ್ತಾ ಇದ್ದಾರೆ. ಈ ಪರಿಹಾರಗಳನ್ನ ಮಾಡ್ಕೊಳ್ಳಿ. ಅದರ ಜೊತೆಗೆ ನೀವು ಕರೆ ಕೂಡ ಮಾಡಿ ಪರಿಹಾರಗಳನ್ನ ಕೊಂಡ್ಕೋಬಹುದು ಅಥವಾ ವಾಟ್ಸಪ್ ಮುಖಾಂತರವೂ ಕೂಡ ಮಾಡಬಹುದು. ನಿಮ್ಮ ಸ್ಕ್ರೀನ್ನ ಕೆಳಭಾಗದಲ್ಲಿ ಗುರೂಜಿಯವರ ನಂಬರ್ ಡಿಸ್ಪ್ಲೇ ಆಗ್ತಾ ಇದೆ. ನೋಡಿ, ಮಕ್ಕಳು ಓದಿನ ಕಡೆಗೆ ಗಮನ ಹರಿಸುವಂತೆ ಕೆಲವೊಂದಿಷ್ಟು ಟಿಪ್ಸ್ಗಳನ್ನ ಕೊಡಲಾಗಿದೆ. ಮೊದಲು ಈ ಕೆಲಸ ಮಾಡಬೇಕು. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಮೊದಲನೇದಾಗಿ ನಿಮ್ಮ ಮಗು ಎಲ್ಲಿ ಅಧ್ಯಯನ ಮಾಡುತ್ತೋ ಆ ಸ್ಥಳವನ್ನ ಸಂಪೂರ್ಣವಾಗಿ ಸ್ವಚ್ಛವಾಗಿಟ್ಕೊಳ್ಳಿ, ನೀಟಾಗಿಟ್ಕೊಳ್ಳಿ. ಯಾವುದೇ ರೀತಿಯ ಕೊಳಕು ಅಥವಾ ಅನಗತ್ಯ ವಸ್ತುಗಳು ಮಗು ಓದೋದಕ್ಕೆ ಕೂರುವಂತಹ ಜಾಗ ಅನಗತ್ಯ ವಸ್ತುಗಳಿಂದ ತುಂಬಿರಬಾರದು. ಇದಾದ ನಂತರ ಮಗುವಿನ ಓದುವಂತಹ ಟೇಬಲ್ ಯಾವಾಗಲೂ ಕೂಡ ವಾಯುವ್ಯ ಮೂಲೆಯಲ್ಲಿ ಇರಲೇಬಾರದು. ಟೇಬಲ್ ಯಾವಾಗಲೂ ಕೂಡ ಪೂರ್ವ ಅಥವಾ ಉತ್ತರಕ್ಕೆ ಎದುರಾಗಿರಬೇಕಾಗತ್ತೆ. ಇಲ್ಲ ಅಂತ ಹೇಳಿದ್ರೆ ಮಕ್ಕಳ ಕೋಣೆಯ ಬಾಗಿಲು ಯಾವತ್ತೂ ಕೂಡ ಮೆಟ್ಟಿಲುಗಳ ಬಳಿ ಅಥವಾ ವಾಶ್ರೂಮ್ನ ಮುಂದೆ ಇರಲೇಬಾರದು. ಹಾಗಾಗಿ ಇದನ್ನ ಕೂಡ ಮಾಡ್ಕೊಳ್ಳಿ. ಇನ್ನೊಂದು ಪರಿಹಾರ ಇದೆ ನೋಡಿ, ಇದನ್ನ ಕೂಡ ಪ್ರಯತ್ನಿಸಿ. ನಿಮ್ಮ ಮಗು ಓದೋದಕ್ಕೆ ಇಷ್ಟಪಡ್ತಾ ಇಲ್ಲ, ನೀವು ಪ್ರತಿ ಗುರುವಾರ ನಿಯಮಿತವಾಗಿ ವಿಷ್ಣುವಿನ ದೇವಸ್ಥಾನಕ್ಕೆ ಭೇಟಿಯನ್ನು ಕೊಡಿ. ಧಾರ್ಮಿಕ ಪುಸ್ತಕಗಳು, ಪೆನ್ನುಗಳನ್ನ ನಿಮಗೆ ಸಾಧ್ಯವಾದಷ್ಟು ದಾನ ಮಾಡ್ತಾ ಬನ್ನಿ. ಇದಲ್ಲದೆ ವಿಷ್ಣುವಿನ ವಿಗ್ರಹ ಫೋಟೋವನ್ನ ತುಪ್ಪದ ದೀಪ, ವಿಷ್ಣುವಿನ ವಿಗ್ರಹ ಮತ್ತೆ ಫೋಟೋದ ಮುಂದೆ ತುಪ್ಪದ ದೀಪವನ್ನ ಬೆಳಗಿಸ್ತಾ ಬನ್ನಿ. ಮಗು ಕೈಲೂ ಕೂಡ ಬೆಳಗಿಸಿ. ಇದಾದ ಮೇಲೆ ಬಾಳೆಹಣ್ಣಿನ ಗಿಡಕ್ಕೆ ನೀರನ್ನ ಅರ್ಪಿಸ್ತಾ ಬನ್ನಿ. ಆ ಒಂದು ಮಣ್ಣನ್ನ ತಂದು, ಆ ಬಾಳೆಹಣ್ಣಿನ ಗಿಡ ಇರುತ್ತಲ್ಲ, ಬಾಳೆ ಗಿಡ, ಆ ಮಣ್ಣನ್ನ ತಂದು ಮಗುವಿಗೆ ತಿಲಕ ಇಡಿ ಹಣೆಗೆ. ಅದಾದ ಮೇಲೆ ಮಗುವಿನ ಉಜ್ವಲ ಭವಿಷ್ಯಕ್ಕಾಗಿ ಮನಸ್ಸಿನಲ್ಲಿ ಭಗವಾನ್ ವಿಷ್ಣುವನ್ನ ಯಾವಾಗ್ಲೂ ಕೂಡ ಪ್ರಾರ್ಥನೆ ಮಾಡಿ. ಆ ವಿಷ್ಣುದೇವ ಖಂಡಿತವಾಗ್ಲೂ ಕೂಡ ನಿಮ್ಮ ಮಗುವಿಗೆ ಒಳ್ಳೆಯ ವಿದ್ಯಾ ಬುದ್ಧಿಯನ್ನ ಕೊಟ್ಟು ದಯಪಾಲಿಸ್ತಾನೆ. ಮಗುವಿನ ಜನ್ಮದಿನದಂದು ಅಗತ್ಯವಿರುವಂತಹ ಆರ್ಥಿಕವಾಗಿ ದುರ್ಬಲವಿರುವಂತಹ ಮಕ್ಕಳಿಗೆ ಪುಸ್ತಕಗಳನ್ನು ದಾನ ಮಾಡಿ. ಏನೇನೋ ಹಣ್ಣು ಹಂಪಲು, ಸ್ವೀಟ್ಗಳು ಬೇರೆ ಬೇರೆ ದಾನ ಮಾಡೋಕ್ಕಿಂತ ಅಗತ್ಯ ಇರುವಂತಹ ಮಕ್ಕಳಿಗೆ ಪುಸ್ತಕಗಳನ್ನು ದಾನ ಮಾಡಿದ್ರೆ ಖಂಡಿತ ನಿಮ್ಮ ಮಕ್ಕಳ ವಿದ್ಯಾಭ್ಯಾಸ ಬಹಳಷ್ಟು ಅನುಕೂಲಕರವಾಗುತ್ತೆ, ವಿದ್ಯೆ ಕೂಡ ದಯಪಾಲಿಸುತ್ತೆ ಅಂತಲೇ ಹೇಳಬಹುದು. ಮತ್ತೊಂದು, ಮಗುವನ್ನ ಮಗುವಿಗೆ ಓದೋದಕ್ಕೆ ಇಷ್ಟ ಇಲ್ಲ ಅಂತ ಹೇಳಿದ್ರೆ, ಅಂದ್ರೆ ಇಷ್ಟನೇ ಪಡ್ತಾ ಇಲ್ಲ, ಕಾನ್ಸಂಟ್ರೇಷನ್ ಬರ್ತಾ ಇಲ್ಲ ಅಂತ ಹೇಳಿದ್ರೆ, ಸರಸ್ವತಿಯ ಚಿತ್ರ ಅಥವಾ ಫೋಟೋವನ್ನ ಅಧ್ಯಯನದ ಮೇಜಿನ ಮೇಲೆ ಇರಿಸಿ. ಅದಾದ ಮೇಲೆ ಬಿಳಿ ಅಥವಾ ಹಳದಿ ಪೆನ್ನನ್ನ ಇಡಿ. ಬರವಣಿಗೆಯ ಕೆಲಸ ಮುಗಿದಾಗ್ಲೆಲ್ಲ ಸರಸ್ವತಿಯ ಪಾದದ ಬಳಿ ಪೆನ್ನನ್ನ ಇಡಬೇಕು. ಹಾಗಾಗಿ ಮಗುವಿಗೆ ಓದೋದಕ್ಕೆ ಕುಳಿತಾಗ್ಲೆಲ್ಲ ಪೂರ್ವ ದಿಕ್ಕಿಗೆ ಮುಖ ಮಾಡಿ ಕುಳಿತು ಅಧ್ಯಯನವನ್ನ ಆರಂಭಿಸಬೇಕು, ಪೂರ್ವ ಅಥವಾ ಉತ್ತರ ದಿಕ್ಕಿಗೆ. ನೋಡಿ, ಮಗುವಿಗೆ ಏನಾದರೂ ಮಂತ್ರ ಹೇಳೋದಕ್ಕೆ ಬರುತ್ತೆ, ಸ್ಪಷ್ಟವಾಗಿ ಮಾತನಾಡುತ್ತೆ ಅಂತ ಹೇಳಿದ್ರೆ, ಓಂ ನಮೋ ಭಗವತಿ ಸರಸ್ವತಿ ವಾಗ್ವಾದಿನಿ ಬ್ರಹ್ಮಿಣಿ ಬ್ರಹ್ಮ ಸ್ವರೂಪಿಣಿ ಬುದ್ಧಿವಾದಿನಿ ಮಾಂ ವಿದ್ಯಾದೇಹಿ ದೇಹಿ ಸ್ವಾಹ ಅನ್ನುವಂತಹ ಮಂತ್ರವನ್ನ ಒಂದು ಬಾರಿ ಅಥವಾ ಮೂರು ಬಾರಿ ಪಠಣವನ್ನ ಮಾಡಿಸಿ. ನೋಡಿ, ಆ ಮಂತ್ರವನ್ನ ಬರೆದಿಟ್ಕೊಳ್ಳಿ. ಇನ್ನೊಂದ್ಸಲ ಹೇಳ್ತೀನಿ. ಓಂ ನಮೋ ಭಗವತಿ ಸರಸ್ವತಿ ವಾಗ್ವಾದಿನಿ ಬ್ರಹ್ಮಿಣಿ ಬ್ರಹ್ಮ ಸ್ವರೂಪಿಣಿ ಬುದ್ಧಿವಾದಿನಿ ಮಾಂ ವಿದ್ಯಾದೇಹಿ ದೇಹಿ ಸ್ವಾಹ ಅನ್ನುವಂತಹ ಮಂತ್ರ ಒಂದರಿಂದ ಮೂರು ಬಾರಿ ಪಠಿಸಬೇಕು ನಿಮ್ಮ ಮಕ್ಕಳು. ಸಾಧ್ಯ ಆದರೆ ಐದರಿಂದ ಏಳು ಅಥವಾ ಹನ್ನೊಂದು ಬಾರಿಯು ಭಕ್ತಿಯಿಂದ ಪಠಿಸಿದ್ರೆ ಖಂಡಿತ ಒಳ್ಳೆಯದು ಮಕ್ಕಳು ಓದೋದಕ್ಕೆ ಕುಳಿತುಕೊಳ್ಳೋಕ್ಕಿಂತ ಮುಂಚೆ. ಅದಾದಮೇಲೆ ಓಂ ಅನ್ನುವಂತಹ ಮಂತ್ರ ಪಠಣೆ ಕೂಡ ಮಗುವಿಗೆ ಬಹಳ ವೈಬ್ರೇಷನ್ ಅದು. ಮಕ್ಕಳ ಹಣೆ, ನಾಲಿಗೆ, ಹೊಕ್ಕಳಿಗೆ ಕುಂಕುಮದ ತಿಲಕವನ್ನು ಹಚ್ಚದ ಬನ್ನಿ, ಖಂಡಿತ ಬಹಳ ಒಳ್ಳೆಯದಾಗತ್ತೆ. ಪ್ರತಿದಿನ ಬೆಳಗ್ಗೆ ಸ್ನಾನ ಇತ್ಯಾದಿ ಕ್ರಿಯೆಯನ್ನು ಮುಗಿಸಿದ ನಂತರ ಓಂಕಾರದ ಜಪವನ್ನು ಕಲಿಸ್ಕೊಡಿ. ಅದರಿಂದ ಏಕಾಗ್ರತೆ ಬಹಳಷ್ಟು ಚೆನ್ನಾಗಿ ಬರುತ್ತೆ. ಇಷ್ಟು ಪರಿಹಾರಗಳನ್ನು ಮಾಡ್ಕೊಳ್ಳಿ, ಖಂಡಿತ ವಿದ್ಯಾಭ್ಯಾಸದಲ್ಲಿ ಮಕ್ಕಳು ಉನ್ನತ ಹುದ್ದೆಗೆ ಇರ್ತಾರೆ. ಇನ್ನು ಮಕ್ಕಳ ವಿದ್ಯಾಭ್ಯಾಸದ ಬಗ್ಗೆ ಏನಾದರೂ ಸಮಸ್ಯೆಗಳಿದ್ರೆ ಖಂಡಿತ ಡಾಕ್ಟರ್ ಸುರೇಶ್ ಗುರೂಜಿಯವರನ್ನು ನೀವು ಕಾಂಟ್ಯಾಕ್ಟ್ ಮಾಡಬಹುದು. ಧನ್ಯವಾದ. ಒಳ್ಳೆಯದಾಗಲಿ ಎಲ್ರಿಗೂ ಕೂಡ. ನಮಸ್ಕಾರ.